ತುಂಬಾ ಜನಕ್ಕೆ ಸರ್ಕಾರದ ಕೆಲಸ ಸಿಗ್ಬೇಕು ಅಂತ ಆಸೆ ಇರುತ್ತೆ. ಆಯಾ ಡಿಪಾರ್ಟ್ಮೆಂಟ್ಗಳಲ್ಲಿ ನಾನು ಒಂದು ಅಧಿಕಾರಿ ಆಗ್ಬೇಕು ಅಂತ ತುಂಬಾ ಪ್ರಯತ್ನ ಮಾಡ್ತಾ ಇರ್ತಾರೆ. ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ದೇವರಿಗೆ ಪ್ರಾರ್ಥನೆ ಮಾಡೋದು ಹಲವಾರು ಇದ್ದಾರೆ, ಏನೇನೋ ಅನ್ಕೊಂಡಿರ್ತಾರೆ. ಆದರೆ ಆ ದೇವರ ಕೆಲಸ ಸಿಕ್ಕಿದ್ಮೇಲೆ ಅವರ ಆತ್ಮಕ್ಕೋ ಅಥವಾ ಅವರ ಶರೀರಕ್ಕೋ ಈ ದೆವ್ವ ಅನ್ನುವ ಲಂಚ ಹೇಗ್ ಬರುತ್ತೆ ಅಂತ ಗೊತ್ತೇ ಆಗಲ್ಲ ರೀ. What you will do, your karma will be return ಅಂತ ತುಂಬಾ ಜನ ಹೇಳ್ತಾರೆ. ಬಟ್ ಒಂದ್ ಮಾತ್ರ ಹೇಳ್ತೀನಿ, ಏನಪ್ಪಾ ಅದು ಅಂದಾಗ, ಈ ರೀತಿಯಾಗಿ ಲಂಚದ ಹಣನ ಪಡ್ಕೊಂಡಿರ್ತೀರಲ್ಲ, ಅದು ನಿಮ್ಮ ಯಾವುದೇ ಒಂದು ಒಳ್ಳೆ ಕೆಲ್ಸಕ್ಕೂ ಯೂಸ್ ಆಗಲ್ಲ. ಕವರ್ ಸ್ಟೋರಿಗೆ ಸ್ವಾಗತ. ಹಲವಾರು ಕವರ್ಗಳಿದೆ. ಈ ಬ್ರೌನ್ ಕವರ್ನೇ ಯಾಕೆ ಯೂಸ್ ಮಾಡ್ಬೇಕು, ಬ್ರೌನ್ ಕವರ್ನೇ ಏನಕ್ಕೆ ಇದಕ್ಕೋಸ್ಕರ ಯೂಸ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲ ನನಗೂ ಗೊತ್ತಿಲ್ಲ. ಬಟ್ ಬ್ರೌನ್ ಕವರ್ ಯಾರು ಹಿಡ್ಕೊಂಡಿರ್ತಾರೋ ಆ ಕವರ್ ಒಳಗೆ ಹಣ ಅಂತೂ ಪಕ್ಕ ಇದ್ದೇ ಇರುತ್ತೆ ಅನ್ನೋ ಎಲ್ಲಾರ್ಗು ಗೊತ್ತಿರುತ್ತೆ. ಆದ್ರೆ ಯಾರು ಹೇಳಲ್ಲ. ಈ ಕವರು ಎಲ್ಲಿಗೆ ಶಿಫ್ಟ್ ಆಗ್ತಾ ಇದೆಯಪ್ಪ, ಯಾರಿಗಪ್ಪ ಇವತ್ತು ಲಕ್ ಹೊಡೆದಿದೆ ಅಂತಾನೆ ಮಾತಾಡ್ಕೊಂತಾರೆ. ಸೊ ನನ್ನ ಸಂಡೆಯ ಕವರ್ ಸ್ಟೋರಿಗೆ ಸ್ವಾಗತ. ಇನ್ನು ಯಾರು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ. ಕೊಡೋ ಇನ್ಫಾರ್ಮೇಶನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ವ್ಯಾಲಿಡ್ ಆಗಿರುತ್ತೆ. ಹಾಗೆ ನಿಮ್ಗೂ ಆಗಿರ್ಬೋದು ಈ ತರ ಘಟನೆಗಳು, ಬಟ್ ಹೇಳ್ಕೊಳಕ್ಕಾಗಲ್ಲ. ನಾನು ತಿಳ್ಕೊಂಡಿರುವ, ಕಲ್ತ್ಕೊಂಡಿರುವ ಹಾಗೂ ಕಲೆಕ್ಟ್ ಮಾಡಿರೋ ಮಾಹಿತಿನ ವಿಡಿಯೋಗಳಾಗಿ ನಿಮ್ ಜೊತೆ ಹಂಚ್ಕೊಂತಾ ಇದ್ದೀನಿ. ಹೆಲ್ಪ್ಫುಲ್ ಆಗೇ ಆಗುತ್ತೆ ಅಂತ ಅನ್ಕೊಂಡು. ತುಂಬಾ ಜನ ಒಂದು ಪ್ರಾಪರ್ಟಿ ಖಾತಾ ಟ್ರಾನ್ಸ್ಫರ್ ಆಗ್ಲಿ ಅಥವಾ ಸರ್ಕಾರದ ಯಾವುದೇ ಒಂದು ಕೆಲಸಗಳಾಗ್ಲಿ ಈ ಲಂಚನ ಕೊಟ್ಬಿಟ್ಟು ಮನೆಗ್ ಬಂದ್ಬಿಟ್ಟು ಅವ್ರ ಮೇಲೆ ದೂಷಿಸ್ತಾನೆ ಇರ್ತಾರೆ. ಯಾಕಪ್ಪ ಈ ತರ ಲಂಚ ಕೇಳ್ತಾರೆ, ನಮ್ದೆಲ್ಲ ಕರೆಕ್ಟ್ ಆಗಿದ್ರು ಯಾಕಪ್ಪ ನಮ್ಗೆ ಇವರು ಡಿಮ್ಯಾಂಡ್ ಮಾಡ್ತಾರೆ ಅಂತ ಮನ್ಸಲ್ಲಿ ಅನ್ಕೊಂಡಿರ್ತಾರೆ. ಆದ್ರೆ ಅವರು ಲೋಕಾಯುಕ್ತ ಒಂದು ಡಿಪಾರ್ಟ್ಮೆಂಟ್ ಇದೆ, ಆ ಡಿಪಾರ್ಟ್ಮೆಂಟ್ಗೆ ನಾವ್ಯಾಕೆ ಕಂಪ್ಲೇಂಟ್ ಮಾಡಬಾರ್ದು, ಕಂಪ್ಲೇಂಟ್ ಮಾಡಿ ಇಂಥ ಅಧಿಕಾರಿಗಳಿಗೆ ಶಿಕ್ಷೆ ಕೊಡಿಸ್ಬಾರ್ದು ಅಂತ ಯಾರು ಯೋಚನೆನೂ ಮಾಡಲ್ಲ, ಧೈರ್ಯನೂ ಮಾಡಲ್ಲ. ಯಾಕಂದ್ರೆ ಅವರ ಮನಸ್ಸಲ್ಲೂ ಎಲ್ಲೋ ಒಂದು ತಪ್ಪು ಕಾಡ್ತಾನೆ ಇರುತ್ತೆ. ಇವತ್ತಿನ ಕವರ್ ಸ್ಟೋರಿಲಿ ನಾನ್ ನಿಮ್ ಜೊತೆ ಹಂಚ್ಕೊಂತ ಇರುವ ಕತೆ ಯಾವ್ದಪ್ಪ ಅಂದಾಗ, ಬರೀ ಮೂವತ್ತು ಸಾವಿರ ರೂಪಾಯಿಗೋಸ್ಕರ ಇಬ್ರು ಅಧಿಕಾರಿಗಳು ಅವರ ಕೆಲ್ಸಕ್ಕೆ ಕುತ್ತು ತಂದ್ಕೊಂಡಿದ್ದಾರೆ. ಅದನ್ನೇ ಇವತ್ತು ನಿಮ್ ಜೊತೆ ಹಂಚ್ಕೊಂತ ಇರೋದು. ಬಟ್ ಈ ಕಥೆಯಲ್ಲಿ ಹೀರೋ ಯಾರಪ್ಪ ಅಂದಾಗ, ಕಂಪ್ಲೇಂಟ್ ಮಾಡಿದ್ನಲ್ಲ ಜಮೀನ್ದಾರ, ಅವನು ಕಣ್ರಿ, ಅವನ್ಗೊಂದ್ ಸೆಲ್ಯೂಟು. ಅವನ ಜಮೀನಿನ ನಕಾಶೆ ಹಾಗೂ ಕನ್ವರ್ಷನ್ಗೋಸ್ಕರ ಅರ್ಜಿನ ಸಲ್ಲಿಸಿರ್ತಾನೆ. ಅಧಿಕಾರಿಗಳು ವಿಸಿಟ್ ಮಾಡ್ಬಿಟ್ಟು ಹಣದ ಡಿಮ್ಯಾಂಡ್ ನ ಮಾಡ್ತಾರೆ. ಸುಮಾರು ಒಂದ್ ಮೂವತ್ ಸಾವಿರ ರೂಪಾಯಿವರೆಗೂ ಡಿಮ್ಯಾಂಡ್ ಮಾಡಿರ್ತಾರೆ. ಅಡ್ವಾನ್ಸ್ ಆಗಿ ಹತ್ತು ಸಾವಿರ ರೂಪಾಯಿ ಕೊಡು ಅಂತಾರೆ. ಸರಿ ಅಂದ್ಬಿಟ್ಟು ಜಮೀನ್ದಾರನು ಕೊಟ್ಬಿಡ್ತಾನೆ. ಕೊಟ್ಟಾದ್ಮೇಲೆ ಯೋಚನೆ ಮಾಡ್ತಾನೆ, ಈ ತರ ಅಧಿಕಾರಿಗಳನ್ನ ಸುಮ್ನೆ ಬಿಡಬಾರ್ದು ಅಂದ್ಬಿಟ್ಟು ಡೈರೆಕ್ಟ್ ಆಗಿ ಲೋಕಾಯುಕ್ತಗೆ ಒಂದು ಇನ್ಫಾರ್ಮೇಶನ್ ತಿಳಿಸ್ತಾನೆ. ಅವರ ಜೊತೆ ಮಾತಾಡಿ ಈ ತರ ನನಗೆ ಡಿಮ್ಯಾಂಡ್ ಮಾಡಿದ್ದಾರೆ, ಈ ರೀತಿಯಾಗಿ ನನಗೆ ಕೊಡ್ಬೇಕು ಅಂತೆಲ್ಲ ಸ್ಟೋರಿನ ತಿಳಿಸಿದಾಗ ಅವರು ಒಂದು ಕಾರ್ಯಾಚರಣೆನ ರೆಡಿ ಮಾಡ್ತಾರೆ. ಒಬ್ಬ ಅಧಿಕಾರಿನ ಲಂಚ ತಗೊಂತಾ ಇರೋದನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಯೋದು ತುಂಬಾ ಕಷ್ಟ ರೀ. ಬಟ್ ಅದನ್ನ ಪ್ಲಾನ್ ಮಾಡಿ ಹಿಡಿತಾರಲ್ಲ, ಅದು ಗ್ರೇಟು. ಏನಕ್ಕಪ್ಪ ಅಂದಾಗ ಈ ಲಂಚ ತಗೊಳ್ಳೋರು ಅವರೇ ಹೇಳ್ಕೊಟ್ಟಿರ್ತಾರೆ, ಅವರೇ ತಿಳಿಸಿರ್ತಾರೆ ಈ ರೀತಿಯಾಗಿ ನನ್ಗೆ ಹಣನ ಕೊಡು ಅಂತ. ಆ ರೀತಿಯಾಗಿ ಹೋಗುವಾಗ್ಲೇನೆ ಅವ್ರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು, ಹಿಡಿದ್ರೇನೆ ಅವರು ಒಪ್ಕೊಳ್ಳೋದು ಅಲ್ವರಾ? ಸೊ ಈ ಕಥೆಯಲ್ಲಿ ಏನಪ್ಪಾ ಅಂದಾಗ ಅಧಿಕಾರಿನೇ ತಿಳಿಸಿರ್ತಾನೆ, ಈಗ ನನ್ಗೆ ಅಡ್ವಾನ್ಸ್ ಕೊಟ್ಟಿದ್ಯಾ, ಮಿಕ್ಕಿದ ಅಮೌಂಟ್ ನ ನನ್ನ ಅಟೆಂಡರ್ ಕೊಟ್ಬಿಡು, ಸೊ ಅಟೆಂಡರ್ ಬಂದು ನನ್ಗೆ ಹ್ಯಾಂಡ್ ಓವರ್ ಮಾಡ್ತಾನೆ ಅಂತ ತಿಳಿಸಿ ಹೋಗಿರ್ತಾರೆ. ಸೊ ಅದೇ ತರನೇ ಜಮೀನ್ದಾರ ಏನಪ್ಪಾ ಮಾಡ್ತಾನಂದಾಗ ಅಟೆಂಡರ್ಗೆ ಇಪ್ಪತ್ ಸಾವಿರ ಕೊಡ್ತಾನೆ, ಅಟೆಂಡರು ಇಪ್ಪತ್ ಸಾವಿರ ಈಸ್ಕೊಂತಾನೆ. ಸೊ ಈ ಅಟೆಂಡರು ಈ ಅಮೌಂಟ್ ನ ತಗೊಳ್ಳುವಾಗ ಅವನಿಗೂ ಗೊತ್ತಿರುತ್ತೆ ಈ ರೀತಿಯಾದ ಹಣ ಲಂಚದ ಹಣ ಅಂತ ಅವ್ನ್ ಗೊತ್ತಿದ್ದೂನು ಅಧಿಕಾರಿಗಳಿಗೆ ಕೊಡಕಂತ ಈಸ್ಕೊಂಡು ತಗೊಂಡೋಗಿ ಅಧಿಕಾರಿಗೆ ಕೊಡ್ತಾನೆ. ಕೊಟ್ಟಾಗ ಅಲ್ಲಿ ನಮ್ಮ ಲೋಕಾಯುಕ್ತ ಅಧಿಕಾರಿಗಳು ರೆಡ್ ಹ್ಯಾಂಡ್ ಆಗಿ ಹಿಡಿತಾರೆ. ಸೊ ಈ ರೀತಿಯಾಗಿ ಕಾರ್ಯಾಚರಣೆ ಮಾಡಿನೇ ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು, ಇಲ್ಲ ಅಂದ್ರೆ ಸರ್ಕಾರ ಅಧಿಕಾರಿಗಳು ನಿಜವಾಗ್ಲೂ ಒಪ್ಕೊಳ್ಳೋದೇ ಇಲ್ಲ. ಸೊ ಇಷ್ಟುವರ್ಗುನು ವಿಡಿಯೋ ನೋಡಿರೋರ್ಗು ಒಂದು ಡೌಟ್ ಬರ್ಬೋದು, ಅಲ್ಲ ಸಾರ್ ಸುಮ್ನೆ ಒಂದ್ ಮೂವತ್ ಸಾವಿರ ರೂಪಾಯಿ ಕೊಟ್ಟಿದ್ರೆ ಅವ್ನ್ಗೆ ಕನ್ವರ್ಷನ್ ಆಗೋಗೋದು, ನಕಾಶೆನೂ ಸಿಕ್ಬಿಡಿರೋದು, ಯಾವ್ದೇ ತರ ಸಮಸ್ಯೆ ಆಗ್ತಾ ಇರ್ಲಿಲ್ಲ, ಈಗ ಅವ್ನ್ ಕನ್ವರ್ಷನ್ ಯಾರ್ ಮಾಡ್ತಾರೆ ಅಂತ ನಿಮ್ ಯೋಚನೆ ಬರ್ಬೋದು. ಈ ರೀತಿ ಎದುರ್ಕೊಂಡು ನೀವು ನಿಮ್ ಕೆಲ್ಸ ಆಗ್ಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ರಿ ಅಂದ್ರೆ ನಿಜವಾಗ್ಲಲ್ಲ, ನೆಕ್ಸ್ಟ್ ಅಧಿಕಾರಿ ಬರ್ತಾನಲ್ಲ, ನಿಮ್ದು ಡಾಕ್ಯುಮೆಂಟ್ಗಳು ನೀಟ್ ಇತ್ತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸ್ಯಾಂಕ್ಷನ್ ಮಾಡಿ ಕೊಡ್ಲೇಬೇಕು. ಅವನ್ಗೂ ಭಯ ಇರತ್ರಿ, ಈ ಜಮೀನ್ದಾರ ಲೋಕಾಯುಕ್ತ ತಿಳಿಸ್ಬಿಟ್ಟವನಪ್ಪ ನಮ್ಗೆ ಯಾಕೆ ಈಗ ಉಸಾಬರಿ ಅಂದ್ಬಿಟ್ಟು ಅವ್ರು ಯೋಚನೆ ಮಾಡ್ತಾರೆ ಅಲ್ವರ. ಈ ಕವರ್ ಸ್ಟೋರಿಯ ಕತೆ ಜೊತೆಗೆ ನಾನ್ ನಿಮ್ ಜೊತೆ ಹಂಚ್ಕೊಂತ ಇರೋದು ಏನಪ್ಪಾ ಅಂದಾಗ, ನಿಮ್ಮ ಯಾವ್ದೇ ತರದ ಸರ್ಕಾರದ ಕೆಲಸ ಆಗುವಾಗ ನಿಮ್ಮ ಡಾಕ್ಯುಮೆಂಟ್ಗಳು ನೀಟ್ ಇತ್ತು ಅಂದ್ರೆ ಯಾವುದೇ ತರದ ಲಂಚ ಕೊಡಬೇಕಾದ ಅವಶ್ಯಕತೆಗಳು ನಿಮ್ಗಿರಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ತುಂಬಾ ಜನಕ್ಕೆ ಒಂದು ಡೌಟು ಹಾಗೂ ಯೋಚನೆ ಕಾಡ್ತಾನೆ ಇರುತ್ತೆ, ರೆಡ್ ಹ್ಯಾಂಡ್ ಆಗಿ ಹಿಡಿದ್ರು ರೆಡ್ ಹ್ಯಾಂಡ್ ಆಗಿ ಹಿಡಿದ್ರು ಅಂತ ಹೇಳ್ತಾರಲ್ಲ ಸರ್, ಅದೇನ್ ಅರ್ಥ ಅಂತ ನಿಮಗ್ ಗೊತ್ತಾ ಅಂತ ನನಗ್ ಕೇಳ್ಬೋದು. ಅದೇ ತರ ನಾನು ನಿಮಗ್ ಕೇಳ್ತಾ ಇದ್ದೀನಿ, ನಿಮಗ್ ಗೊತ್ತಾ ರೆಡ್ ಹ್ಯಾಂಡ್ ಆಗಿ ಹಿಡ್ದಿದ್ದೀನಿ ಅಂತಾರಲ್ಲ, ಅದರ ಅರ್ಥ ಅದರ ಪರಿಪೂರ್ಣ ವಿವರಣೆ ನಿಮ್ಗೆ ಗೊತ್ತಿರೋ ಕಮೆಂಟ್ ಮಾಡಿ. ನೆಕ್ಸ್ಟ್ ಕವರ್ ಸ್ಟೋರಿಲಿ ರೆಡ್ ಹ್ಯಾಂಡ್ ಆಗಿ ಹಿಡ್ದಿದ್ದೀನಿ ಅನ್ನೋದಕ್ಕೆ ಒಂದು ಆಧಾರದ ವಿಡಿಯೋನು ನಿಮ್ಗೆ ತೋರಿಸ್ತೀನಿ.